ನೂರ ಐವತ್ತು ಮೂಟೆ ರಾಗಿ ಸರ್ಕಾರ ಕೊಡ್ತಾ ಇದೀನಿ. ನಮ್ಮ ಪ್ರತಿ ರೈತರು ಹೇಳ್ತೀನಿ, ಈ ವರ್ಷ ಯಾವುದೇ ಕಾರಣಕ್ಕೆ ಯಾವ ಡಿ ಸಿ ಬಂದ್ರು ಸರ್ಕಾರಕ್ಕೆ ರಾಗಿ, ಶೇಂಗಾ, ಗೋಧಿ ಕೊಡಬೇಡಿ. ಅವನ ಸರ್ಕಾರ ಹೇಗ್ ನಡೆಸ್ತಾರೆ ನೋಡೋಣ ನಾವು. ಅವನ ಅಪ್ಪಂದಲ್ಲ ಸರ್ಕಾರ, ಅವನ ಅಪ್ಪಂದಲ್ಲ ಸರ್ಕಾರ, ಸಿದ್ದರಾಮಯ್ಯಂದಲ್ಲ ಸರ್ಕಾರ.
ರೈತರ
I M F right. ನನ್ ಮೇಲೆ ಕೇಸ್ ಹಾಕ್ಲಿ, ನಾನೊಬ್ಬ ದೊಡ್ಡ ರೈತ.
ಡಿ ಕೆ ಶಿವಕುಮಾರ ಲಾಲೇಕೆ ಆಗ್ಬೇಕು. ಇವತ್ತು ಎಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲೇ ಕಡೆ ಬರ್ಲಿ, ನಾವು ನೀವು ಕಪ್ಪು ಬಟ್ಟೆ ತೋರಿಸಿ ಹೆಣ್ಮಕ್ಳು ಪರಿಕೆಯಿಂದ ಹೊಡಿ ಅಂತ ಶಾಸನ ಮಾಡ್ತಾವ ಅಂತ ಹೇಳಿ ಇವತ್ತು ಇಷ್ಟಪಡ್ತೇವೆ ನಾವು.
ಸರ್ಕಾರಗಳು ಏನ್ ಮಾಡ್ತಾ ಇದೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ? ರೈತನ ಗೆಲ್ದದ ಸರ್ಕಾರ ಸರ್ಕಾರ ಅದು. ನಾವೆಲ್ಲ ಬಂದಿದೀವಿ ಸ್ವಾಮಿ, ಉಳ್ಕೊಳಕ್ಕೆ ಒಂದ್ ರೂಮ್ ಇಲ್ಲ, ಕುಡಿಯಕ್ ನೀರಿಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ. ಫ್ರೀಡಮ್ ಫ್ರೀಡಮ್ ಪಾರ್ಕ್ ಅಂತ ಹೇಳ್ತಾರೆ, ಕುಡಿಯಕ್ ನೀರು ವ್ಯವಸ್ಥೆ ಮಾಡಿಲ್ಲ. ಏಕೆತ್ತಗೆ ಈ ಸರ್ಕಾರಗಳು ಯಾಕ್ ಬೇಕು? ಸಚಿವರುಗಳು ಮಂತ್ರಿಗಳು ದುಡ್ಡು ಮಾಡಕ್ ಬೇಕಾ? ಅಮಾಯಕ ರೈತನ ಬಲಿ ಕೊಡಕ್ ಬೇಕಾ ಸರ್ಕಾರಗಳು? ರೈತರ ಮಕ್ಕಳಿಗೆ ಯಾವ್ದೇ ರೀತಿ ಅನುದಾನಗಳು ನೀವೆಲ್ಲ ಕೊಡ್ತಾ ಇದ್ದೀರಾ? ಆ ಕೊಡಗಿನ ಜಿಲ್ಲೆಯಲ್ಲಿ ಆನೆಗಳ ದಾಳಿಯಿಂದ ಹಲವಾರು ಕುಟುಂಬಗಳು ಬೀದಿ ಪಾಲಾಗಿವೆ, ಅಮಾಯಕರು ಸಾವಾಗಿದೆ. ಅಲ್ಲಿರುವಂತಹ ಶಾಸಕರಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು ಬಂದಿಲ್ಲ. ಸರ್ಕಾರಕ್ಕೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಯಾವಾಗ ಎಚ್ಚೆತ್ಕೋತೀರಾ? ಆ ಈ ಹೋರಾಟಗಳು, ರೈತರ ಹೋರಾಟ, ರೈತ ಗುಡುಗಿದರೆ ವಿಧಾನಸೌಧ ಪುಡಿ ಪುಡಿ ಆಗುತ್ತೆ.
ವಿಧಾನ ಕಟ್ಟಿರೋದೆಲ್ಲ ಅದು ಯಾರ ಸಂಪಾದನೆ ರೈತ ಕೊಟ್ಟ ಭಿಕ್ಷೆ ಮಾಡ್ತಿರೋದು.
ರೈತ ಹೋರಾಟ ಮಾಡಿದರೆ ವಿಧಾನಸೌಧ ಪುಡಿ ಪುಡಿ ಆಗುತ್ತೆ. ಘನವಂತ ಸರ್ಕಾರಗಳು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ನಮ್ಮ ಹತ್ರ ಬಂದ್ಬಿಟ್ಟು ಅಹವಾಲ ಸ್ವೀಕಾರ ಮಾಡ್ಬೇಕು, ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು.
ರೈತರನ್ನ ಇರೋದು ಯಾಕೆಂದ್ರೆ ಸರ್ವನಾಶನೇ.
ಏನ್ರಿ ನೀವು ಅಭಿವೃದ್ಧಿ ಮಾಡ್ತಾ ಇದೀರಾ ಸರ್ಕಾರ ವ್ಯವಸ್ಥೆಯಲ್ಲಿ? ನೀವುಗಳೆಲ್ಲವಾ ಲೂಟಿ ಮಾಡ್ತಾ ಇದೀರಾ ನೀವು?
ಆದ್ರೆ ಇವ್ರು ಕೂಡ ಭಿಕ್ಷೆ ಎರಡ್ ಸಾವಿರ ನಾವು ಕೈ ಚಾಚ್ತಿರ ಸರ್. ನನ್ನ ಕಷ್ಟ ಇವ್ರಿಗೆ ಅರ್ಥ ಆಗುತ್ತಾ? ರೈತರೆಲ್ಲ ನೋಯಿಸಿದಾರೆ, ಯಾವ ಸರ್ಕಾರ ಇಲ್ಲ. ರೈತ ಎಲ್ಲಿ ಹೋಗ್ಬೇಕು ಸರ್? ಇವರೆಲ್ಲ ಅನ್ನ ತಿನ್ನಲ್ಲವಾ? ನಾವು ಕೊಟ್ಟು ಭಿಕ್ಷಾದಿಂದ ಇವರೆಲ್ಲ ಬದುಕ್ತಿರೋದು. ಐಷಾರಾಮಿ ಐಷಾರಾಮಿಯಾಗಿ ಬದುಕ್ತಾ ಇದಾರೆ. ಇವ್ರ ಮಕ್ಕಳೆಲ್ಲ ಫಾರಿನಲ್ಲಿದ್ದಾರೆ. ನಾವೆಲ್ಲ ಬೀದಿಯಲ್ಲಿ ಹೋರಾಟ ಮಾಡ್ತಿದೀವಿ. ನಮಗೆ ನ್ಯಾಯ ಕೊಡಿಸಿ ಸ್ವಾಮಿ. ಇವರು ಏನಂದ್ರೆ ಏನಾರು ನಾವು ಹೋರಾಟ ಮಾಡಕ್ ಹೋದ್ರೆ ಪೊಲೀಸರು ಕಳ್ಸ್ಬಿಟ್ಟು ನಮ್ಮನ್ನ ತಡೆಗಳಿಸ್ತಿದ್ದಾರೆ.
ರೈತರೇ ಬೆಳಿಲಿಲ್ಲ ಅಂದ್ರೆ ನೂರ ಐವತ್ತು ಮೂಟೆ ಕೊಡ್ತೀನಿ ರಾಗಿ ಪ್ರತಿ ವರ್ಷ. ನೂರ ಐವತ್ತು ಮೂಟೆ ರಾಗಿ ಸರ್ಕಾರ ಕೊಡ್ತಾ ಇದೀನಿ. ನಮ್ಮ ಪ್ರತಿ ರೈತರು ಹೇಳ್ತೀನಿ, ಈ ವರ್ಷ ಯಾವುದೇ ಕಾರಣಕ್ಕೆ ಯಾವ ಡಿ ಸಿ ಬಂದ್ರು ಸರ್ಕಾರಕ್ಕೆ ರಾಗಿ, ಶೇಂಗಾ, ಗೋಧಿ ಕೊಡಬೇಡಿ. ಅವನ ಸರ್ಕಾರ ಹೇಗ್ ನಡೆಸ್ತಾರೆ ನೋಡೋಣ ನಾವು. ಅವನ ಅಪ್ಪಂದಲ್ಲ ಸರ್ಕಾರ, ಅವನ ಅಪ್ಪಂದಲ್ಲ ಸರ್ಕಾರ, ಸಿದ್ದರಾಮಯ್ಯಂದಲ್ಲ ಸರ್ಕಾರ.
ರೈತರ
I M F right. ನನ್ ಮೇಲೆ ಕೇಸ್ ಹಾಕ್ಲಿ, ನಾನೊಬ್ಬ ದೊಡ್ಡ ರೈತ.
ಸರ್ಕಾರಪ್ಪ ಸರ್ಕಾರ, ಸರ್ಕಾರಪ್ಪ ಸರ್ಕಾರ. ನಾವು ರೈತರ ಪರವ ಅಂತ ರೈತರ ಪರವ ಅಂತ ಹೇಳಿ ಇವತ್ತು ಪ್ರಮಾಣ ವಚನ ಮಾಡಿದಂತ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಸುಳ್ಳು ಭರವಸೆ ನೀಡಿದೈತಿ. ಇವತ್ತು ಕೂಡಲೇ ಇವತ್ತು ರೈತರೆಲ್ಲ ಕೊಗ್ಗಲೆ ಮಾಡುವಂತ ಸರ್ಕಾರ ಬಂದೈತಿ. ಇವತ್ತು ನೀವು ಸರ್ಕಾರ ಎಲ್ಲ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಇವತ್ತೆಲ್ಲ ಇಷ್ಟಪಡ್ತಾರೆ. ಇವತ್ತು ಸರ್ಕಾರಕ್ಕೆ ಇದುವರೆಗೂ ಬೆಳಗ್ಗಿಂದಲೇ ಏನು ಉತ್ತರ ಬಂದಿಲ್ಲ. ಬಂದು ನಿಮ್ ಕರೆ ಕೊಟ್ಟು ನಿಮ್ಗೆ ಅಂತ ತೀರ್ಮಾನ ಮಾಡ್ತಾವಂತ ಇದುವರೆಗೆ ಹೇಳಿದ್ರು, ಯಾವ್ದೇ ಕುಣಕ ಸರ್ಕಾರ ಬಂದಿಲ್ಲ. ಅದಕ್ಕೆ ಹೋಗ್ಲಿ ಇವತ್ತು ನಾವು ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ ಅಂತ ಹೇಳ್ಕೊಡಿದ್ವಿ. ಪೊಲೀಸ್ನವರು ಏನು ಬೆಳಗಿಂದ ಹೇಳಿ ಇವತ್ತು ಏನ್ ಹೇಳಿದ್ರಲ್ಲ, ನಾವು ಕರೆಸ್ತೇವೆ ಇಲ್ಲಿಗೆ, ತೀರ್ಮಾನ ಮಾಡ್ತೇವೆ, ಉಪಮುಖ್ಯಮಂತ್ರಿ ಬರ್ತಾನೆ ಡಿ ಕೆ ಶಿವಕುಮಾರ್ ಅಂತ ಹೇಳಿದ. ಇದುವರೆಗೆ ಏನು ಬಂದಿಲ್ಲ. ಅವ್ನು ಯಾವುದೇ ಕಾರಣಕ್ಕೆ ಡಿ ಕೆ ಶಿವಕುಮಾರ ಲಾಲೇಕೆ ಆಗ್ಬೇಕು. ಇವತ್ತು ಎಲ್ಲಿ ಇಡೀ ರಾಜ್ಯಾದ್ಯಂತ ಎಲ್ಲೇ ಕಡೆ ಬರ್ಲಿ, ನಾವು ನೀವು ಕಪ್ಪು ಬಟ್ಟೆ ತೋರಿಸಿ ಹೆಣ್ಮಕ್ಳು ಪರಿಕೆಯಿಂದ ಹೊಡಿ ಅಂತ ಶಾಸ್ತ್ರ ಮಾಡ್ತೇವೆ ಅಂತ ಹೇಳಿ ಇವತ್ತು ಇಷ್ಟಪಡ್ತೇವೆ ನಾವು.